ಅಖಿಲ ಕರ್ನಾಟಕ ವಿದ್ಯಾರ್ಥಿ ಮತ್ತು ಸಂಶೋಧಕರ ಸಂಘದಿಂದ ತಾವೇನು ವಿದ್ಯಾರ್ಥಿಗಳು ಎಲ್ಲ ಮುಖಂಡರಿದ್ದೀರಾ, ಒಂದು ಫ್ರೀಡಂ ಪಾರ್ಕ್ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ತಮ್ಮ ಪ್ರತಿಭಟನೆಗೆ ಯಾವ ರೀತಿ ರೆಸ್ಪಾನ್ಸ್ ಇದೆ ಹೇಳಿ ಸರ್. ತಾವು ಏನು ಮುಖ್ಯವಾದ ಬೇಡಿಕೆ ಇಟ್ಟಿದ್ದೀರಾ? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಏನು ಮನವಿ ಸಲ್ಲಿಸಿದ್ರೆ, ಏನು ಬೇಡಿಕೆ ಇಟ್ಟಿದ್ದೀರಾ ಹೇಳಿ.
ಸರ್ ನೋಡಿ, ನಾನು ಕೂಲಂಕುಷವಾಗಿ ಹೇಳ್ತೀನಿ, ಓಕೆನಾ? ಮೊದಲನೇದಾಗಿ ಮುನ್ನೂರ ಎಂಬತ್ನಾಲ್ಕು ಕೆ ಎ ಎಸ್ ಗೆಜೆಟೆಡ್ ಎ ಮತ್ತೆ B grade officers examination August ಇಪ್ಪತ್ತೇಳನೇ ತಾರೀಕು ನಡೆಯುತ್ತೆ. ಆ ಎಕ್ಸಾಮ್ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಅಂದ್ರೆ ಪೂರ್ವಭಾವಿ ಪರೀಕ್ಷೆಯಲ್ಲಿ ಸುಮಾರು ಐವತ್ತೊಂಬತ್ತು ಲೋಪದೋಷಗಳಾಗುತ್ತೆ, ಓಕೆನಾ? ಅಂದ್ರೆ ಟ್ರಾನ್ಸ್ಲೇಷನ್ ಎರರ್ಸ್ ಆಗಿರ್ಬೋದು, ಮತ್ತೆ ಗ್ರಾಮ್ಯಾಟಿಕ್ ಮಿಸ್ಟೇಕ್ಸ್ ಆಗಿರ್ಬೋದು ಕನ್ನಡದಲ್ಲಿ. ಈ ತರ ಮಿಸ್ಟೇಕ್ಸ್ ಆದಾಗ ಸೆಪ್ಟೆಂಬರ್ ಎರಡನೇ ತಾರೀಕು ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಹೋರಾಟ ಮಾಡ್ತೀವಿ. ಅಣ್ಣ ನಾರಾಯಣಗೌಡರ ಒಂದು ನೇತೃತ್ವ, ಮತ್ತೆ ನಮ್ಮ ವಿನಯ್ ಜಿ ಬಿ ಸರ್ ಅವ್ರ ನೇತೃತ್ವ, ಮತ್ತೆ ಎಲ್ಲ ನಮ್ಮ ವಿದ್ಯಾರ್ಥಿಗಳ ಆಸ್ಪಿರೆಂಟ್ಸ್ ಎಲ್ಲ ಸೇರಿ ಹೋರಾಟ ಮಾಡ್ತೀವಿ. ಇಮಿಡಿಯೇಟ್ ಆಗಿ ಸಿ ಎಂ ಸಿದ್ದರಾಮಯ್ಯ ಟ್ವೀಟ್ ಮಾಡ್ತಾರೆ, ಹೌದು ಲೋಪದೋಷಗಳಾಗಿದಾವೆ, ಓಕೆನಾ, ಹಂಗಾಗಿ ನಾವು ಮತ್ತೆ ಮರುಪರೀಕ್ಷೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಎಕ್ಸಾಮ್ ನಡೆಯುತ್ತೆ. ಆ ಎಕ್ಸಾಮ್ ಅಲ್ಲಿ ಲೋಪದೋಷಗಳು ಇರಬಾರ್ದಾಗಿತ್ತು, ಬಟ್ ದುರದೃಷ್ಟವಶಾತ್ ಎಪ್ಪತ್ತೊಂಬತ್ತು ಮಿಸ್ಟೇಕ್ಸ್ ಆಗುತ್ತೆ. ಮೊದಲನೇ ಎಕ್ಸಾಮ್ ಅಲ್ಲಿ ಐವತ್ತೊಂಬತ್ತು, ಎರಡನೇ ಎಕ್ಸಾಮ್ ಅಲ್ಲಿ ಎಪ್ಪತ್ತೊಂಬತ್ತು. ಅಂದ್ರೆ ಕೆ ಪಿ ಎಸ್ ಸಿ ಈ ಕನ್ನಡ ಒಂದು ಮಾಧ್ಯಮ ವಿದ್ಯಾರ್ಥಿಗಳು ಅತೀವವಾದಂತ ಒಂದು ಅನ್ಯಾಯ ಮಾಡ್ತಿದೆ. ಯಾಕಂದ್ರೆ ಅವರೊಂದು ಟ್ರಾನ್ಸ್ಲೇಷನ್ ಹಿಂಗ್ ಇಟ್ಕೊಂಡಿಲ್ಲ, ಅವ್ರು ಗೂಗಲ್ ಟ್ರಾನ್ಸ್ಲೇಟ್ ಯೂಸ್ ಮಾಡ್ತಾರೆ. ಹಂಗಾಗಿ ಇವರೆಲ್ಲ ಕ್ವಶನ್ಸ್ ಎಲ್ಲ ಏನೋ ಸರಿಯಾಗಿ ಟ್ರಾನ್ಸ್ಲೇಟ್ ಆಗದೆ ವಿದ್ಯಾರ್ಥಿಗಳಿಗೆ ಕ್ವಶನ್ ಮಾಡಕ್ಕೆ, ಅಂದ್ರೆ ಕ್ವಶನ್ ಓದಿ ಅರ್ಥ ಮಾಡ್ಕೊಳಕ್ಕೆ ಎರಡು ನಿಮಿಷ ತಗೊಂತಿದೆ. ಇಲ್ಲಿ ಇನ್ನೂರು ಮಾರ್ಕ್ಸ್ ಏನೋ ಕ್ವಶನ್ ನಾವು ಹ್ಯಾಂಡಲ್ ಮಾಡ್ಬೇಕಂದ್ರೆ, ಬರೀಬೇಕಂದ್ರೆ, ಆ, ಎಲ್ಲ ಉತ್ತರಿಸ್ಬೇಕಂದ್ರೆ ಅಟ್ಲೀಸ್ಟ್ ಎರಡು ಅವರ್ ಬೇಕು. ಒಂದೊಂದು ಕ್ವಶನ್ ಎರಡೇ ನಿಮಿಷ ತಗೊಂಡ್ರೆ ಎಷ್ಟು ಎಷ್ಟು ನಿಮಿಷ ಬೇಕು? ಒಂದು ಎರಡನೇ ಬಂದ್ಬಿಟ್ಟು ಈ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಈ ಟ್ರಾನ್ಸ್ಲೇಷನ್ ಆದ್ರಿಂದ ಅವ್ರಿಗೆ ಸರಿಯಾಗಿ ಆನ್ಸರ್ ಮಾಡೋಕ್ಕಾಗಿಲ್ಲ, ಎಲ್ಲರೂ ಉತ್ತೀರ್ಣ ಅನ್ಯ ಅನುತ್ತೀರ್ಣ ಆಗಿದ್ದಾರೆ. ಹಂಗಾಗಿ ನಾವು ಆಲ್ಮೋಸ್ಟ್ ಎಲ್ಲ ಒಂದು ಸಾಹಿತಿಗಳಿಂದ ಆಗ್ಲಿ, ಮತ್ತೆ ನಮ್ಮ ವಿರೋಧ ಪಕ್ಷ ನಾಯಕರಿಂದ ಆಗ್ಲಿ, ಮತ್ತೆ ಈ ವಿರೋಧ ಪಕ್ಷದ ಪಾರ್ಟಿಯಿಂದ ಆಗ್ಲಿ, ನಾವು ಎಲ್ಲಾ ಕಡೆ ಲೆಟರ್ ಬರ್ಸಿದೀವಿ. ಸಿಎಂ ಸಿದ್ದರಾಮಯ್ಯ ಅವ್ರ ಗಮನಕ್ಕೆ ಹೋಗಿದೆ. ಆದ್ರೂ ಸಿಎಂ ಸಿದ್ದರಾಮಯ್ಯ ಅವ್ರು ನ್ಯಾಯ ಕೊಡ್ಸಕ್ಕೆ ಮುಂದೆ ಬರ್ತಿಲ್ಲ. ಯಾಕೆ? ಅವರು ಕನ್ನಡ ರಾಮಯ್ಯ ಅಂತಾರೆ, ಮತ್ತೆ ಕನ್ನಡ ಮಾಧ್ಯಮದ ಅವರು ಏನೋ ಪಾಸ್ ಆಗಿ ಒಂದು ಡಿಗ್ರಿ ತಗೊಂಡಿದ್ದಾರೆ ಅಂತ ಹೇಳ್ತಾರೆ. ಯಾಕೆ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಈ ತರ ಅನ್ಯಾಯ ಆಗ್ತಿರೋ ಸುಮ್ಮನೆ ಇದಾರೆ? ಇದು ನಮ್ಮ ಪ್ರಶ್ನೆ.
ನೋಡಿ, ಇಲ್ಲಿ ನೀವು ಎಷ್ಟೋ ಪ್ರಶ್ನೆ ಕೇಳ್ತೀರಿ, ನಿಮಗೂ ತಿಳಿದಿದೆ. ಬಹಳಷ್ಟು ಕೆಲವೊಂದು ಸಂಘಟನೆಗಳು, ವಿದ್ಯಾರ್ಥಿ ಮುಖಂಡರು ಆ, ಮುಖ್ಯಮಂತ್ರಿಗಳಾಗಲಿ, ಕೆ ಪಿ ಎಸ್ ಸಿ ಆಗಲಿ, ಸರ್ಕಾರಕ್ಕಾಗಲಿ ಬಹಳಷ್ಟು ಕನ್ಫ್ಯೂಷನ್ ಮಾಡಿ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವು ಹೇಳಿ.
ಅದೇ ಕನ್ಫ್ಯೂಷನ್ ಏನಿಲ್ಲ. ಇವಾಗ ಏನಂದ್ರೆ ಕೆ ಪಿ ಎಸ್ ಅಲ್ಲಿ ತುಂಬಾ ಮೆಂಬರ್ಸ್ ಇದಾರೆ, ಹದಿನಾರು ಮೆಂಬರ್ಸ್. ಆ ಹದಿನಾರು ಮೆಂಬರ್ಸ್ ಈ ಮಿಸ್ಟೇಕ್ ಆಗಿರೋದು ಗೊತ್ತು. ಅವರು ಕನ್ನಡಿಗರೇನೆ. ಅವ್ರು ಏನ್ ಮಾಡ್ಬೋದಿತ್ತು? ಈ ಒಂದು ಎಕ್ಸ್ಪರ್ಟ್ ಕಮಿಟಿನ ಇನ್ನೊಂದ್ಸತಿ ಮರುಪರಿಶೀಲನೆ ಮಾಡಬೇಕಿತ್ತು. ಇದೇ ಸೇಮ್ ಏನಂದ್ರೆ ಕ್ಯಾಟ್ ಅವರು ಅದೇ ಹೇಳಿರೋದು. ಸೊ ಕ್ಯಾಟ್ ಏನ್ ಮಾಡಿದ್ರು, ಲಾಸ್ಟ್ ನಮ್ಮ ಆರ್ಡರ್ ಬಂದಾಗ, ಅಂದ್ರೆ ನಮ್ ಲಾಸ್ಟ್ ಒಂದು ಆದೇಶ ಮಾಡಿದಾಗ, ಇವ್ರೇನು ಅಭ್ಯರ್ಥಿಗಳು ಪಿಟಿಷನರ್ಸ್ ಏನಿದ್ದಾರೆ ಅವರು ಈ ತರ ಕ್ವಶನ್ಸ್ ರೈಸ್ ಮಾಡಿದಾರೆ, ಇಷ್ಟಿಷ್ಟು question, one seventy nine questions ತಪ್ಪಿದೆ ಅಂತ ಹೇಳಿ. ಆ ಕ್ವಶನ್ಸ್ ನ ಮತ್ತೆ ಮರುಪರಿಶೀಲನೆ ಮಾಡಿ ಅಂತ ಹೇಳಿದ್ರು. ಆದ್ರೂ ಯಾಕೆ ಕೆ ಪಿ ಎಸ್ ಸಿ ಮತ್ತೆ ಮ- ಮುಖ್ಯ ಪರೀಕ್ಷೆ ಮಾಡ್ತಿದೆ? ಯಾಕೆ ಕೆ ಪಿ ಎಸ್ ಅವರಿಗೆ ಕನ್ನಡ ಮಾಧ್ಯಮದ ಏನೋ ವಿದ್ಯಾರ್ಥಿಗಳಿಗೆ ನೋವು ಗೊತ್ತಾಗ್ತಿಲ್ವಾ? ಆ ಟ್ರಾನ್ಸ್ಲೇಷನ್ ಗೊತ್ತಾಗ್ತಿಲ್ವಾ? ಮತ್ತೆ ಗೋರು ಚ ನಮ್ಮ ಗೋರು ಚನ್ನಬಸಪ್ಪನವರು ಲೆಟರ್ ಬರೆದ ಗೊತ್ತಾಗ್ತಿಲ್ವಾ? ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಮೂಡ್ನಾಕೂಡು ಚಿನ್ನಸ್ವಾಮಿ ಅವರು, ಮತ್ತೆ ಬ- ಗೋ- ಗೋ- ಗೋರು ಚನ್ನ ಗೋರು ಚನ್ನಬಸಪ್ಪನವರು, ಮತ್ತೆ ಬರಗೂರು ರಾಮಚಂದ್ರಪ್ಪನವರು, ಇವರೆಲ್ಲ ಪತ್ರ ಬರೆದ್ರು, ಇವ್ರಿಗೆ ಗೊತ್ತಾಗ್ತಿಲ್ವಾ?
ಇದನ್ನ ಸೂಕ್ಷ್ಮವಾಗಿ ಸಿದ್ದರಾಮಯ್ಯನವರು ಒಂದು ಸಭೆ ಕರೆಸ್ಬೇಕಿತ್ತು, ಇದರ ಸಾಹಿತಿಗಳ ಸಭೆಯವರು ಕರೆಸ್ಬೇಕಿತ್ತು, ವಿರೋಧ ಪಕ್ಷ ನಾಯಕರ ಸಭೆ ಕರೆಸ್ಬೇಕಿತ್ತು. ಯಾರು ಬೇಡಪ್ಪ, ನಾವು ಒಬ್ಬ ಯುವಕರು ಯುವಕರಿಗೆ ಒಂದು ಸಂಘಟನೆ ಇವ್ರು ನಾವು ಕರಿಬೇಕಿತ್ತು, ಯಾಕೆ ಕರೆದಿಲ್ಲ?
ಸರ್, ನಾವೇನ್ ಸರ್ ನಾವೇನ್ ಹೇಳ್ತೀವಿ, ನಿಮ್ಮ ಸಂಘಟನೆ ಬಹಳಷ್ಟು ಸಂಘಟನೆಗಳಿದೆಯಲ್ಲ, ಈ ಎಲ್ಲಾ ಸಂಘಟನೆಗಳು ಒಂದು ಮೀಟಿಂಗ್ ಮಾಡಿ ಇದಕ್ಕೆ ಒಂದು ಪರಿಹಾರ ಕೊಡ್ಕೊಂಡ್ರು.
ಅದೇ ಗೊತ್ತಿದ್ದು ಸುಮ್ಮನೆ ಇದಾರಾ?
ಒಬ್ಬೊಂದು ಒಂದೊಂದು ಸಂಘಟನೆ ಒಬ್ಬೊಬ್ಬರು ಒಂದೊಂದ್ ತರ ಕನ್ಫ್ಯೂಷನ್ ಮಾಡ್ತಾ ಇದ್ರೆ, ನಾವು ಕ- ಕೆಲವೊಂದ್ ಕಡೆ ನೋಡಿ ಪ್ರತಿಭಟನೆ ಮಾಡ್ತಾ ಇದ್ರೆ ಒಂದು ನೆಗೆಟಿವ್ ಇದೆ, ಪಾಸಿಟಿವ್ ಇದೆ, ಬಟ್ ನಿಮ್ಮಲ್ಲೇ ಎಲ್ಲ ಒಗ್ಗಟ್ಟಿನ ಕೊರತೆ ಎದ್ದು ಕಾಣಿಸ್ತಾ ಇದೆ ಅನ್ಸುತ್ತಲ್ಲ ಸರ್?
ಸರ್, ಆತರ ಏನಿಲ್ಲ, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಯಾವುದೇ ಸಂಘಟನೆ, ವಿದ್ಯಾರ್ಥಿ ಸಂಘಟನೆ ಇದ್ರು ಇವಾಗ ನಮ್ದು ಒಂದೇ ಅಜೆಂಡಾ, ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ನ್ಯಾಯ ಕೊಡಿಸ್ಬೇಕಂತ. ಅದಾದ್ಮೇಲೆ ಬೇರೆ ಬೇರೆ ಸಂಘಟನೆ ಬೇರೆ ಬೇರೆ ಐಡಿಯಾಲಜಿ ಮೇಲೆ ಹೋಗ್ತಾ ಇರ್ತಾರೆ, ನಾವೇನು ಮಾಡಕ್ಕಾಗಲ್ಲ. ಡೆಮಾಕ್ರಸಿ ನೂರಾರು ಸಂಘಟನೆ ಇದಾವೆ, ಅವ್ರವ್ರ ವಿಚಾರದಲ್ಲಿ ಅವ್ರು ಕೆಲಸ ಮಾಡ್ತಿರ್ತಾರೆ. ಬಟ್ ನಮ್ಗೆ ಇವಾಗ ಏನಂದ್ರೆ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕನ್ನೋದೇ ಇದೆ. ಓಕೆ, ಹಂಗಾಗಿ ನಾವು ಇವತ್ತು ಸತ್ಯಾಗ್ರಹ ಮಾಡ್ತೀವಿ, ನಾಳೆ ನಾಲ್ಕು ಗಂಟೆವರೆಗೂ ಸತ್ಯಾಗ್ರಹ ಮಾಡ್ತೀವಿ. ಮತ್ತೆ ಈ ಹೋರಾಟ ಎಲ್ಲೂ ನಿಲ್ಲೋದಿಲ್ಲ. ಮತ್ತೆ ಕಾನೂನು ಹೋರಾಟ ಮಾಡ್ತೀವಿ, ಸುಪ್ರೀಂ ಕೋರ್ಟ್ ವರೆಗೂ ಹೋಗ್ತೀವಿ ನಾವು. ಯಾಕಂದ್ರೆ ಈ ಹೋರಾಟಗಳು ನಾವೇನಾದ್ರು ತಕ್ಷಣ ಬಿಟ್ಬಿಟ್ರೆ ನೆಕ್ಸ್ಟ್ ಬರೋ ಜನರೇಷನ್ಗಳೇ ನ್ಯಾಯ ಸಿಗೋದಿಲ್ಲ.
ಸರ್, ಪ್ರತಿಭಟನೆಗೆ ಬಹಳಷ್ಟು ಒಬ್ಬ- ಬಹಳಷ್ಟು ಅಭ್ಯರ್ಥಿಗಳು ಕಡಿಮೆ ಕಾಣಿಸ್ತಾ ಇದ್ದಾರೆ. ಅದ್ರ ಅದ್ರ ಬಗ್ಗೆ ತಾವು ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಅಭ್ಯರ್ಥಿಗಳು ಅಭ್ಯರ್ಥಿಗಳು ಬರ್ತಾ ಇದಾರೆ, ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಿದ್ದಾರೆ, ಕಮ್ಮಿ ಅಂತ ಏನಿಲ್ಲ. ಆಲ್ಮೋಸ್ಟ್ ಇದು ನೂರ್ ನೂರ ಜನ ಇದೀವಿ ಈಗ ಆಲ್ರೆಡಿ. ಇವಾಗ ಇನ್ನೂ ನಾವು ಚಂದ್ರಾಲಯ ವಿಜಯನಗರದಿಂದ ಎಲ್ಲರೂ ಬರ್ತಿದ್ದಾರೆ, ತುಮಕೂರಿಂದ ಬರ್ತಿದ್ದಾರೆ, ಕೋಲಾರದಿಂದ ಬರ್ತಿದ್ದಾರೆ, ಮತ್ತೆ ಬೇರೆ ಬೇರೆ ಧಾರವಾಡದಿಂದ ಬರ್ತಿದ್ದಾರೆ. ಟ್ರೈನ್ ಹಿಡ್ಕೊಂಡ್ ಬರ್ತಿದ್ದಾರೆ ನೋಡಿ ಸರ್. ಇನ್ನೊಂದು ಏನಕ್ಕೆ ಬರ್ತಿಲ್ಲ, ನಾವೆಲ್ಲ ಬಡವ್ರಿ. ಈ ಎಕ್ಸಾಮಿನೇಷನ್ ಎಕ್ಸಾಮಿನೇಷನ್ ಕೊಟ್ಬಿಟ್ಟು ಪಾಪ ಪ್ರಿಪರೇಷನ್ ಎಲ್ಲ ದುಡ್ಡೆಲ್ಲ ಖರ್ಚು ಮಾಡಿದ್ದಾರೆ, ಬಾಡಿಗೆ ಕಟ್ಟಬೇಕು.
ಸರ್, ಸರ್ಕಾರದವ್ರು ಏನಂದ್ರೆ ಅವ್ರು ಯಾವುದೇ ಒಂದು ನಿಮಗೆ ಕೆಲಸ ಕಾರ್ಯಗಳು ಮಾಡ್ಕೊಡ್ಬೇಕು ಅಂದ್ರೆ ಈಗ ಪೊಲೀಸ್ ಡಿಪಾರ್ಟ್ಮೆಂಟ್, ವಿಜಿಲೆನ್ಸ್ ಎಲ್ಲ ರಿಪೋರ್ಟ್ ರಿಪೋರ್ಟ್ ಹೋಗ್ತಾ ಇರುತ್ತೆ. ಒಂದು ಸ್ಟ್ರೆಂತ್ ಅಂತ ಕೇಳ್ತಾರಲ್ಲ ಸರ್, ಅ- ಅದನ್ನು ಪರಿಗಣನೆ ತಗೋಬೇಕು. ಅದ್ರ ಬಗ್ಗೆ ನೀವು
ನೋಡ್ರಿ, ಈ ನಾವಿರೋದು ಒಂದು ಸಂವಿಧಾನಬದ್ಧವಾದಂತ ಪ್ರಜಾಪ್ರಭುತ್ವದಲ್ಲಿ. ಪ್ರಜಾಪ್ರಭುತ್ವದಲ್ಲಿ ಒಬ್ಬನ ಅನ್ಯಾಯ ಆದ್ರೂ ಅನ್ಯಾಯನೇ. ಆರ್ಟಿಕಲ್ ಫೋರ್ಟೀನ್ ಏನ್ ಹೇಳುತ್ತೆ, ಆರ್ಟಿಕಲ್ ಫಿಫ್ಟೀನ್ ಹೇಳುತ್ತೆ, ಆರ್ಟಿಕಲ್ ಸಿಕ್ಸ್ಟೀನ್ ಏನ್ ಹೇಳುತ್ತೆ, ಒಬ್ರಿಗೆ ಅನ್ಯಾಯ ಆದ್ರೂ ಅನ್ಯಾಯನೇ. ಯಾಕೆ ಇವಾಗ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಇದು ತಪ್ಪಾಗಿದೆ ಅಂತ ಇವಾಗ ಇವರು ಸಾಹಿತಿಗಳು ಯಾಕೆ ಪತ್ರ ಬರಬೇಕು? ಅವರು ಒಬ್ಬರೇ ತಾನೇ ಬರ್ದಿರೋದು. ಯಾಕೆ ಸಿದ್ದರಾಮಯ್ಯ ಅದೆಲ್ಲ ಅರ್ಥನೇ ಆಗ್ತಿಲ್ವಾ? ಬರೀ ಕನ್ನಡ ರಾಮಯ್ಯ ಅಂತ ಹೇಳ್ಕೊಂಡಿರ್ತಾರೆ. ನಾನು ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇವ್ರೇನು ಕನ್ನಡ ರಾಮಯ್ಯ ಅಂತ ಹೇಳ್ಕೊಂಡ್ಬಿಟ್ಟು ಇವಾಗ ಬಿರುದುಗಳೆಲ್ಲ ತಗೊಳ್ಳಿ, ದಯಮಾಡಿ ವಾಪಸ್ ತಗೊಳ್ಳಿ. ನೀವು ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ತುಂಬಾ ಅನ್ಯಾಯ ಮಾಡಿದೀರಾ. ಮತ್ತೆ ನಾನು ಇಡೀ ಯುವಕರಿಗೆ ನಾನು ಏನ್ ಕೇಳ್ತೀನಿ ಅಂದ್ರೆ, ನಾ- ನಾ- ನಾಳೆಯಿಂದ ಯಾವ ಸಿದ್ದರಾಮಯ್ಯ ಅವರಾಗ್ಲಿ ಇನ್ನೂ ಇನ್ನೊಂದು ಈ ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಓಟ್ ಹಾಕಕ್ ಹೋಗ್ಬೇಡಿ. ನಾಳೆ ನೀವು ಮತ್ತೆ ಇನ್ನೊಂದ್ಸತಿ ನೀವು ಇವ್ರನ್ನ ಸರ್ಕಾರ ತರಿಸ್ರೆ ಇನ್ನೂ ಮತ್ತೆ ಅನ್ಯಾಯ ಮಾಡ್ತಾರೆ, ಇನ್ನು ನೆಕ್ಸ್ಟ್ ನೋಟಿಫಿಕೇಶನ್ ನಿಮ್ಗೆ ಆಗ್ದಂಗ್ ಮಾಡ್ತಾರೆ. ಹಂಗಾಗಿ ಯಾರು ಓಟ್ ಹಾಕ್ಬೇಡಿ ಕಾಂಗ್ರೆಸ್ ಸರ್ಕಾರಕ್ಕೆ. ಈ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ನಿಮ್ ನೋವು ನೀವೇ ಏನಂದ್ರೆ ನೆಕ್ಸ್ಟ್ ಹೋರಾಟದಲ್ಲಿ ಬನ್ನಿ ನೀವೆಲ್ಲ ಸೇರ್ಕೊಂಡು, ಮತ್ತೆ ಈ ಮುಂದಿನ ಕಾನೂನು ಹೋರಾಟ ಮಾಡ್ತೀವಿ, ಮತ್ತೆ ಇನ್ನೂ ಹಲವಾರು ರೂ- ಹೋರಾಟಗಳ ರೂಪುರೇಷೆ ಮಾಡ್ತೀವಿ ಸರ್.
ಸರ್, ಇದು ಮುಂಜಾನೆಯಿಂದ ಹೋರಾಟ ಹಮ್ಮಿಕೊಂಡಿಲ್ಲ.
ಹಾ.
ಯಾರು ಕೆ ಪಿ ಎಸ್ ಸಿ ಸಂಬಂಧಪಟ್ಟಿದ್ದು ಉನ್ನತ ಅಧಿಕಾರಿಗಳು, ಇಲಾಖೆಗೆ ಸಂಬಂಧಪಟ್ಟಿದ್ದ ಅಧಿಕಾರಿಗಳು ಬಂದು ತಮ್ಮ ಹತ್ರ ಮನವಿ ಪತ್ರ ತಗೊಂಡು ಏನಾದ್ರು ಭರವಸೆ ಕೊಟ್ಟು ಪಾಸಿಟಿವ್ ಏನೋ ಮಾತಾಡಿ ಹೋಗಿದ್ದಾರೆ.
ಸರ್, ನಮ್ಮ ಹೋರಾಟಗಳು ಒಂದ್ ಕಡೆ ಇಟ್ರೆ ಸದನದಲ್ಲಿ ಮೊನ್ನೆ ಬಜೆಟ್ ಸೆಷನ್ ಅಲ್ಲಿ ಚರ್ಚೆ ಆಗಿದೆ. ಇಡೀ ಇತಿಹಾಸದಲ್ಲೇನೆ, ಸದನ ಒಂದು ಇತಿಹಾಸದಲ್ಲೇನೆ ಕೆ ಪಿ ಎಸ್ ಸಿ ಬಗ್ಗೆ ಅಷ್ಟು ಚರ್ಚೆ ಯಾವತ್ತೂ ನಡೆದಿಲ್ಲ. ಮೂರ್ ಸತಿ ಆ- ಅವಾಗ ಮೆಂಬರ್ಸ್ ಬರ್ಲ್ವಾ, ಅವಾಗ ಅಧ್ಯಕ್ಷ ಇಲ್ವಾ, ಅವಾಗ ಕಾರ್ಯದರ್ಶಿಗಳಿಲ್ಲ ಕೆ ಪಿ ಎಸ್ ಅವಾಗ ಏನ್ ಕಿವಿ ಕಾಣಿಸಿಲ್ಲ, ಕಣ್ ಕಾಣಿಸಿಲ್ವಾ? ಅವ್ರು ಉತ್ತರ ಕೊಡ್ಬೇಕಲ್ಲ ಪ್ರಶ್ನೆಗಳಿಗೆ. ಯಾಕೆ ಇನ್ನೂ ಒಂದು ಬದಲಾವಣೆ ಆಗಿಲ್ಲ, ಯಾಕೆ ಇನ್ನೂ ಸುಧಾರಣೆಗಳು ಮಾಡಿಲ್ಲ, ಯಾಕೆ ಅವ್ರು ಇನ್ನೂ ಅಪೋಸಿಷನ್ ಲೀಡರ್ಸ್ ಮಾತು ಕೇಳ್ತಿಲ್ಲ? ಯಾಕೆ ಇನ್ನೂ ನಮ್ಗೆ ಮರುಪರೀಕ್ಷೆ ಮಾಡಿಲ್ಲ ಅಂದ್ರೆ ಇವಾಗ ಕೋರ್ಟು ಅಷ್ಟೇ ಸರ್. ಫೈನಲ್ ನಾನು ಏನ್ ಹೇಳ್ತೀನಿ ಅಂದ್ರೆ, ಕೋರ್ಟ್ ಹೇಳೋದು ಇಷ್ಟೇ, ನೋಡಪ್ಪ, ಯಾರು ಪಿಟಿಷನರ್ಸ್ ಬರ್ತೀರೋ ಅವ್ರು ಮಾತ್ರ ನಾವು ಯಾಕೆ ಕೊಡ್ತೀನಿ ಅಂತ ಹೇಳ್ತಿದಾರೆ. ಇವಾಗ ಎಲ್ಲರೂ ಪಿಟಿಷನರ್ಸ್ ಹಾಕಕ್ಕಾಗುತ್ತಾ? ನಾನು ಬಡವನೇ, ನನ್ಗೆ ದುಡ್ಡಿಲ್ಲ ರೀ, ನಮ್ಗೆ ಕೋರ್ಟ್ ಹೋಗಕ್ಕೆ ದುಡ್ಡಿಲ್ಲ, ನಾವು ಹೋಗಕ್ಕಾಗುತ್ತಾ? ಮತ್ತೆ ಕೋರ್ಟೇ ಇಂಡೈರೆಕ್ಟ್ ಆಗಿ ಹೇಳಿದೆ, ಪರೋಕ್ಷವಾಗಿ ಹೇಳಿದೆ ಏನಂತ, ಇಲ್ಲ ತಪ್ಪಾಗಿದೆ, ತಪ್ಪಾಗಿದ್ದಕ್ಕೆ ಇವ್ರಿಗೆ ಒಂದು ಮುಖ್ಯ ಪರೀಕ್ಷೆ ಅವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಒಂದು ಮೂವತ್ತರಿಂದ ಒಂದು ನಲ್ವತ್ತು ಜನ ಕೊಟ್ಟಾರೆ. ಇವಾಗ ಬೇರೆಯವ್ರು ಏನಾಗಬೇಕು? ಇದು ಸರ್ಕಾರ ಅಂದ್ರೆ ಸಾಮಾಜಿಕ ನ್ಯಾಯ ಇಲ್ವಾ ರಾಜ್ಯದಲ್ಲಿ? ಸಿದ್ದರಾಮಯ್ಯ ಯಾವಾಗಲೂ ಅಹಿಂದ ಸಾಮಾಜಿಕ ನ್ಯಾಯ ಅಂತ ಹೇಳ್ತಿರ್ತಾರೆ. ಇದೇನಾ ನೀವು ಕೂಡ ಸಾಮಾಜಿಕ ನ್ಯಾಯ ನಿಮಗೆ? ಹೇಳಿ ಸಿದ್ದರಾಮಯ್ಯ ಅವರೇ.
ಸರ್, ಹೇಳಿ, ನಿಮ್ಮ ನಿಮ್ಮ ಹೆಸರು ಏನು ಪರಿಚಯ?
ಸರ್, ನನ್ನ ಹೆಸರು ಸಂತೋಷ್ ಮರೂರು, ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಮತ್ತು ಸಂಶೋಧನಾ ಸಂಘದ ಉಪಾಧ್ಯಕ್ಷರು ಸರ್.
ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು! ಧಿಕ್ಕಾರ, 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 ಧಿಕ್ಕಾರ! ಆಗ್ಲೇಬೇಕು, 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 ಆಗ್ಲೇಬೇಕು!
ಬೇಕೇ ಬೇಕು, ಬೇಕೇ ಬೇಕು, ಆಗ್ಲೇಬೇಕು, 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 ಆಗ್ಲೇಬೇಕು! ಧಿಕ್ಕಾರ, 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 ಧಿಕ್ಕಾರ! ಆಗ್ಲೇಬೇಕು, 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 ಆಗ್ಲೇಬೇಕು! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು! ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು! ಧಿಕ್ಕಾರ, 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 ಧಿಕ್ಕಾರ!